ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel. ಹಾಂ, ಮೇಲ್ಗಡೆ ಎಲ್ಲ ಮಾಡವ್ರೆ. ಇವತ್ತು ನಾನು ಬೆಳಗ್ಗೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಬೆಳಗ್ಗೆ ಅಜ್ಜಿ ಮೊಮ್ಮಗ ಇಬ್ಬರೂ, ಅಮ್ಮ ಹಿಂದಿನ ದಿನ ನೈಟೇ ಕೇಳಿದರು, ನಾನೆಲ್ಲ ಹೋಗಿ ಬರ್ತೀನಿ, ಹೋಗಿ ಬರಲ್ಲ ಅಂತ ಹೇಳ್ಬಿಟ್ಟು. ಅಂದರೆ ನಮ್ಮ ಚಿಕ್ಕಜ್ಜಿ ಮನೆಗೆ ಹೋಗಿ ಬರ್ತೀನಿ ಅಂತ ಅಂದರು. ಯಾಕಂದರೆ ಪೂಜೆನ ಹತ್ರ ಒಬ್ರು ಯಾರಾದರೂ ಇರಬೇಕಲ್ವ, ಇಲ್ಲ ಅಂದರೆ ಅವರು ಹೋಗೋದಕ್ಕಾಗಲ್ಲ. ಅವತ್ತಿಂದ ಎಲ್ಲೂ ಹೋಗಿಲ್ಲ ಅಮ್ಮನೂ, ಅದಕ್ಕೆ ಆಯಿತು ಹೋಗಿ ಬನ್ನಿ ಅಂತ ಹೇಳಿದ್ದೀನಿ. ಇಬ್ಬರೂ ರೆಡಿ ಆಗಿದ್ದಾರೆ ಹೋಗೋದಕ್ಕೆ.
ಬೂದ್ಗುಪ್ಪೆ ಅಂತದಲ್ಲ, ಇಲ್ಲ ಅವಾಗ ಬೂದ್ ಕುಂಬಳಕಾಯಿ ಜಾಸ್ತಿ ಬೆಳೆಯೋರ?
ಎಲ್ಲ ಇಂಥ ತರಲೆ ಪ್ರಶ್ನೆನೇ ಕೇಳೋದ್ ರಕ್ಷಿ ಕಣೋ ನೀನು. ಇಲ್ಲ ಮಗ್ನೆ.
ಮತ್ತೆ ಬೂದಿ ಜಾಸ್ತಿ ಇತ್ತಾ?
ಏ, ನನಗೂ ಗೊತ್ತಿಲ್ಲ. ಎಲ್ಲ ಅವ್ರು ರೆಡಿ ಆಗಿದ್ದಾರೆ. ಇವಾಗ ಟೈಮ್ ಬಂದಿನ್ನ 6:30. ಟ್ರೈನಲ್ಲಿ ಹೋಗ್ತೀನಿ ಅಂದರು. ತುಂಬ ಬೆಳಗ್ಗೆನೇ ಅರ್ಲಿ ಮಾರ್ನಿಂಗ್ ಟ್ರೈನ್ ಇತ್ತು, ಅದಕ್ಕೆ ಬೇಡ ಅಂತ ಹೇಳ್ಬಿಟ್ಟು ಇವಾಗ ಬಸ್ಸಲ್ಲೇ ಹೋಗಿ ಅಂತ ಹೇಳ್ತಾ ಇದ್ದೀನಿ. ಆಮೇಲೆಲ್ಲ ತುಂಬ ರಶ್ ಆಗ್ತಾರೆ, ಆಗಲ್ಲ ಅಂತ ಹೇಳ್ಬಿಟ್ಟು ಅಮ್ಮ ಬೆಳಗ್ಗೆನೇ ಬಿಡು ಅಂತ ಅಂದರು. ಇವಾಗ ಅವ್ರನ್ನ ಹೋಗಿ ಬಸ್ ಹತ್ತಿಸಿ ಬರ್ಬೇಕು. ಇವತ್ತು ನಾನು, ನನ್ನ ತಂಗಿ, ಅಪ್ಪಾಜಿ, ನನ್ನ ತಂಗಿ ಬಾಪು, ಇಷ್ಟೇ ಜನ. ಅಜ್ಜಿ ಮೊಮ್ಮಗ ಇಬ್ಬರು ರೆಡಿಯಾಗಿ ಕೂತಿದ್ದಾರೆ. ಬನ್ನಿ, ಅವ್ರನ್ನ ಬಸ್ ಹತ್ತಿಸ್ಬಿಟ್ಟು ಬರೋಣ.
ಹಾಂ, ಬೇಕು. ಎಷ್ಟು? 40.
ಬಿಟ್ಬಿಟ್ಟು ಬಂದೆ. ಅಮ್ಮ ಮತ್ತು ರಕ್ಷಿ ಇಬ್ಬರೂ ಹೋದರು. ಅವರು ಟ್ರೈನಲ್ಲಿ ಹೋಗ್ಬೇಕಂತ ಫಸ್ಟು ಪ್ಲ್ಯಾನ್ ಮಾಡ್ಕೊಂಡ್ರು. ಆಮೇಲೆ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಬೇಗ ಹೋಗ್ಬೇಕಾಗಿತ್ತಂತೆ ಟ್ರೈನಲ್ಲಿ ಹೋಗೋದಕ್ಕೆ, ಅದಕ್ಕೆ ಬೇಡ ಅಂತ ಹೇಳ್ಬಿಟ್ಟು ಕ್ಯಾನ್ಸಲ್ ಮಾಡಿ ಮತ್ತೆ ಬಸ್ಸಲ್ಲೇ ಹೋದರು. ನಾನು ಅವರನ್ನೆಲ್ಲ ಬಿಟ್ಟು ಬಂದು ಎಲ್ಲ ಕೆಲಸ ಮುಗಿಸಿ ಏನಾದರೂ ಬೇರೆ ತಿಂಡಿಗೆ ಮಾಡೋಣ ಅಂತ ಅಂದ್ಕೊಂಡೆ. ಆಮೇಲೆ ಬೇರೆ ಏನೂ ಮಾಡೋದಕ್ಕೂ ಬೇಜಾರಾಯಿತು, ಏನೂ ಬೇಡ ಅಂತ ಹೇಳ್ಬಿಟ್ಟು ಸಿಂಪಲಾಗಿ ಟೊಮೊಟೊ ಬಾತ್ ಮಾಡಿದ್ದೆ. ಮತ್ತು ಅದ್ರ ಜೊತೆ ಕಾಂಬಿನೇಷನ್ ಆಗಿ ಮಾವಿನ ಹಣ್ಣಿತ್ತು, ಅದಕ್ಕೆ ಕುಯ್ದಿದ್ದೆ, ತುಂಬ ಚೆನ್ನಾಗಿರುತ್ತೆ ಅಂತ. ನಾವು ಏನಾದರೂ ತಿಂಡಿ ಮಾಡಬೇಕು ಅಂದಾಗಲೇ ಇಲ್ಲಿ ಕರೆಂಟ್ ಹೋಗೋದು, ಆ ಥರ ಈ ಥರ ಪ್ರಾಬ್ಲಮ್ ಆಗ್ತಾನೆ ಇತ್ತು. ಅದಕ್ಕೆ ನನ್ನ ತಂಗಿ ರೇಗಿಸ್ತಾಯಿದ್ಲು, ನೀನೆಲ್ಲ ಮಾಡಾದಮೇಲೆ ಕರೆಂಟ್ ಬರ್ತೈತೆ ನೋಡು ಅಂತ ಹೇಳ್ಬಿಟ್ಟು ಫೈನಲಾಗಿ ತಿಂಡಿ ತಿಂತಾಯಿದ್ದೀವಿ.
ಹಲೋ ಸ್ನೇಹಿತರೆ, ಇದು ನಿನ್ನೆದೇ ಕಂಟಿನ್ಯೂಷನ್ ವ್ಲಾಗು. ಮಧ್ಯಾಹ್ನ ಆಗಿದೆ, ಕರೆಂಟ್ ಬೇರೆ ಹೋಗ್ಬಿಟ್ಟಿದೆ. ಇವಾಗ ಅಡುಗೆ ಮಾಡಬೇಕು. ಅಡುಗೆಗೆ ನೋಡೋಣ. ಸೊಪ್ಪೆಲ್ಲ ಇದೆ, ಉಪ್ಸಾರು ಮಾಡಿ ಮುದ್ದೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಮ್ಮ ಹೋದ್ಮೇಲೆ ವ್ಲಾಗ್ ಮಾಡೋದಕ್ಕಾಗಲಿಲ್ಲ, ತುಂಬ ಬೇಜಾರು. ರಕ್ಷಿ ಮತ್ತು ಅಮ್ಮ ಇಬ್ಬರು ಇರ್ತಿದ್ರು, ಇವಾಗ ಇಬ್ಬರು ಇಲ್ಲ ಅಲ್ವಾ, ತುಂಬ ಬೇಜಾರಾಗ್ತಾಯಿದೆ. ನೆನ್ನೆಯಿಂದ ಹೆಂಗೆ ಟೈಮ್ ಪಾಸ್ ಮಾಡೋದಂತಲೇ ಗೊತ್ತಾಗ್ತಾಯಿಲ್ಲ. ಆದರೂ ಇಲ್ಲಿ ಪಾಪು ಇದನ್ನೆಲ್ಲ ಅವನ ಜೊತೆ ಆಟಾಡ್ಕೊಂಡು ಹಾಗೆ ಟೈಮ್ ಪಾಸ್ ಆಗೋಗ್ತಾಯಿದೆ ಬೇಗ ಬೇಗನೆ. ಯಾಕಂದರೆ ಇವ್ನು ಎತ್ಕೊಳ್ಳೋದು ಆಡಿಸೋದು ಇದೇ ರೀತಿ ಆಗೋಗ್ಬಿಟ್ಟಿದೆ. ಇವತ್ತು ಬರ್ತೀನಿ ಅಂತ ಹೇಳಿದ್ದಾರೆ ಅಮ್ಮ, ನೋಡೋಣ ಎಷ್ಟೊತ್ತಿಗೆ ಬರ್ತಾರೆ ಏನು ಅಂತ ನನಗೂ ಗೊತ್ತಿಲ್ಲ. ಫಸ್ಟು ಅಡುಗೆ ಮಾಡಬೇಕು. ಅಡುಗೆ ಎಲ್ಲ ಮಾಡಾದಮೇಲೆ ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ನೋಡೋಣ. ಅಷ್ಟರಲ್ಲಿ ಏನಾದರೂ ಅಮ್ಮ ಬರ್ತಾರೇನೋ ನೋಡ್ತೀನಿ. ಅಡುಗೆ ಎಲ್ಲ ಮಾಡಿ ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಫೈನಲಾಗಿ ಅಮ್ಮಾರು ಬರ್ತಾಯಿದ್ದಾರಂತೆ, ಇವಾಗ ಕರ್ಕೊಂಬರೋದಕ್ಕೆ ಹೋಗ್ತಾಯಿದ್ದೀನಿ. ಊಟ ಎಲ್ಲ ಆದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಾಯಿದ್ವಿ. ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ, ಇವಾಗ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಅಮ್ಮಾರು ಬರ್ತಾಯಿದ್ದಾರಂತೆ, ಕರ್ಕೊಂಬರಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಸ್ವಲ್ಪ ತಲೆ ಎಲ್ಲ ಬಾಚ್ಕೋಬೇಕು, ನೋಡೋಣ. ರಕ್ಷಿ ತುಂಬ ಕೇಳ್ತಾ ಇದ್ದ, ತುಂಬ ಅಂದರೆ ಅವ್ನಿಗೆ ಟ್ರೈನಲ್ಲಿ ಬರೋದಂದರೆ ತುಂಬ ಇಷ್ಟ. ಹಾಗಾಗಿ ಅವರು ಟ್ರೈನಲ್ಲಿ ಬರ್ತಾಯಿದ್ದಾರಂತೆ. ಸ್ವಲ್ಪ ಲೇಟ್ ಆಗಿದೆ, ಬನ್ನಿ ಬೇಗ ಬಂದುಬಿಡ್ತಾರೆ, ಅಷ್ಟರಲ್ಲಿ ಹೋಗಿ ಕರ್ಕೊಂಡು ಬರೋಣ. ನೋಡಿ, ರಕ್ಷಿನ ಮತ್ತು ಅಮ್ಮನ ಕರ್ಕೊಂಡು ಹೋಗೋಕ್ಕೆ ಅಂತೇಳಿ ಸ್ಟೇಷನ್ ಹತ್ರ ಬಂದಿದ್ದೀನಿ. ಟ್ರೈನ್ ಬರ್ತಾಯಿದ್ವಿ, ಇದೇನೋ ಯಾವುದೋ ಗೊತ್ತಿಲ್ಲ. ಎಷ್ಟೊಂದು ಜನ ಇದ್ದಾರೆ. ನಂಗಂತೂ ಟ್ರೈನಲ್ಲಿ ಜರ್ನಿ ಮಾಡೋದಂದ್ರೆ ಸಿಕ್ಕಾಪಟ್ಟೆನೇ ಇಷ್ಟ. ಅವಾಗೆಲ್ಲ ನಾವು ಚಿಕ್ಕವರಿದ್ದಾಗ ಟ್ರೈನಲ್ಲಿ ಹತ್ಬೇಕಾದ್ರೆ ಎಷ್ಟು ಬೋಗಿ ಇದೆ ಏನು ಆ ಥರ ಲೆಕ್ಕ ಹಾಕೋದು, ಮತ್ತು ಟ್ರೈನ್ ಹತ್ತೋದಂದ್ರೇ ಖುಷಿ. ಆಮೇಲೆ ಜಾಸ್ತಿ ಹೊತ್ತು ಸ್ಟಾಪ್ ಮಾಡ್ತಾ ಇರಲಿಲ್ಲ ಅಲ್ವಾ ಟ್ರೈನ್, ಅವಾಗ ಬೇಗ ಬೇಗ ಹೊರ್ಟೋಗ್ಬಿಡುತ್ತೇನೋ, ನಾವು ಹತ್ಕೋತಿರ್ಲಿಲ್ವೇನೋ ಅನ್ನೋ ಥರ ಎಲ್ಲ ಫೀಲ್ ಆಗ್ತಾಯಿತ್ತು. ತುಂಬ ಚೆಂದ ಅವಾಗಿನ ಜೀವನನೇ.
ಎಷ್ಟೋ ವರ್ಷ ಆಗೋಗಿದೆ ಅನಿಸುತ್ತೆ ಈ ಸ್ಟೇಷನ್ಗೆ ಬಂದು. ನಾನು ಇವತ್ತೇ ಫಸ್ಟ್ ಬಂದಿರೋದು. ತುಂಬ ವರ್ಷಗಳೇ ಆಗೋಗ್ಬಿಟ್ಟಿದೆ ಬಂದು. ಫೈನಲಾಗಿ ಟ್ರೈನ್ ಸ್ಟಾಪ್ ಆಗಿದೆ, ನೋಡೋಣ ಇದ್ರಲ್ಲಿ ಬರ್ತಾರ ಏನೋ ಅಂತ. ರಕ್ಷಿ ಬಂದ. ಆಯ್ತು ಟ್ರೈನ್. ಆಯ್ತು ಅಲ್ವಾ ನೀನು? ಅಜ್ಜಿ ಮೊಮ್ಮಗ ಫುಲ್ ಮಿಂಚ್ ಮಿಂಚಿಂಗ್ ಆಗಿ ಬರ್ತಾ ಇದ್ದೀರಿ ರಕ್ಷಿ, ಮಿಂಚ್ ಮಿಂಚಿಂಗಾಗಿ. ಹಾಂ, ಇವಾಗ ಮಧ್ಯಾಹ್ನದ ಮೇಲೆ ನಾನು ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೂ ಊಟ ಮಾಡಿಲ್ಲ, ಮಾಡಬೇಕು. ನಮ್ಮ ಮಮ್ಮಿ ಚಾನ್ ಏನೋ ಮಾಡ್ತಾ ಇದ್ದಾರೆ, ಟೈಲರಿಂಗ್ ಮಾಡ್ತಾ ಇದ್ದಾರೆ ಅವರು. ಟೀ ಕುಡಿಯೋದು, ಲೋಟ ಇಲ್ಲೇ ಇಕ್ಕೋದು, ಫೋನ್ ಹಾಕ್ಕೊಳ್ಳೋದು, ಕೆಲಸ ಮಾಡೋದು. ನೋಡಿ ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮಗೆ? ಹೊಡೀರಿ ಚಪ್ಪಾಳೆ. ಕಾಣಿಸ್ತಾ ಇದೆ ನಮ್ಮ, ಕರೆಂಟ್ ಇಲ್ಲ. ಅದು ಯಾವ ಮೈದಲ್ಲಿ ಟೀ ಕಾಯಿಸ್ಕೊಂಡು ಕುಡ್ಕೊ ಬಂದ್ಬಿಟ್ಟಮ್ಮ?
ಅವ್ವ, ನಮಗೆ ಚಪಾತಿ ಇದು ರೊಟ್ಟಿ ತಿಂದ್ಬಿಟ್ರೆ ಹಂಗೆ.
ಚಪಾತಿ ರೊಟ್ಟಿ. ಕರೆಂಟ್ ಬಂತು ಕಣಮ್ಮ ಸದ್ಯಕ್ಕೆ. ಬಾ ಹೋಗೋಣ.
ನೆಲ ಎತ್ತಿಕ್ಲಿಲ್ಲ, ಬೇಡ ಹೋಗು ಮಗ.
ನನ್ನ ಮಗನಿಗೆ ಕೊಕ್ಕರೆ ತೋರಿಸೋದಕ್ಕೆ ಹೋಗ್ತಾ ಇದ್ದೀವಿ. ಕೊಕ್ಕರೆ ಬೆಳ್ಳೂರಿಗೆ.
ನಾವು ಮಗುಂಗೆ ಕೊಕ್ರೆ ತೋರ್ಸಕ್ಕೆ ಹೋಯ್ತಾ ಇದೀವಿ.
ಎಷ್ಟು ಹಿಡ್ಕೊಳಪ್ಪ ಇದನ್ನ.
ಆನ್ ಮಾಡ್ತೀನಿ ಪ್ಲೀಸ್, ಆನ್ ಮಾಡ್ತೀನಿ, ಆನ್ ಮಾಡ್ತೀನಿ ತಡಿ.
ಅದು ಬಿಡು, ನೀನು ಹಿಡ್ಕೊ ಇದನ್ನ ಫಸ್ಟು. ಆನು ಮಾಡ್ಬೇಡ, ಏನೋ ಮಾಡ್ಬೇಡ. ಇಷ್ಟು ಹತ್ರ ಇದ್ರು ಒಂದಿನನೂ ಹೋಗಿಲ್ಲ. ಈಗ ರಕ್ಷಿಗೋಸ್ಕರ ಹೋಗ್ತಾ ಇದ್ದೀವಿ.
ಒಂದಿನ ಸುಮ್ಮನೆ ನೋಡ್ಕೊಬರೋದು.
ಹೋಗೋಣ.
ನಮ್ಮಮ್ಮ ಬೇರೆ ಇಲ್ಲೇ ಒಂದು ಇಲ್ಲ ಅಂತ ಹೇಳ್ತಾ ಇದೆ.
ಹ್ಞೂ ಮಗ, ಒಂದು ಇಲ್ಲ.
ಆಯ್ತು ಬಿಡಮ್ಮ, ಹೋಗೊಂದ್ಸರಿ ತೋರ್ಸ್ಕೊಂಡು ಬಂದ್ಬಿಡ್ತೀನಿ ರಕ್ಷಿಗೆ.
ಮತ್ತೆ ನಮ್ಮ
ಆತಪ್ಪ, ಅವನಿಗೂ ಸ್ವಲ್ಪ ಆಸೆ ಪೂರ್ತಿ ಆಗ್ಬಿಡ್ಲಿ. ಫೈನಲಾಗಿ ಕೊಕ್ಕರೆಬೆಳ್ಳೂರಿಗೆ ಬಂದಿದ್ದೀವಿ. ನೋಡಿ ಎಂಟ್ರೆನ್ಸ್ ಈ ಥರ ಇದೆ. ಇಲ್ಲಿಂದ ಒಳಗಡೆ ಹೋಗ್ಬೇಕು. ಎಷ್ಟೋ ನಾವು ಇಲ್ಲೇ ಇದ್ರೂ ಎಷ್ಟೋ ವರ್ಷದಿಂದ ನಾವು ಯಾವತ್ತೂ ಬಂದಿಲ್ಲ, ಇದೇ ಫಸ್ಟ್ ಟೈಮ್ ನನ್ನ ಮಗನ ಕರ್ಕೊಂಡ್ ಬಂದಿರೋದು. ಬನ್ನಿ ಹಾಗೆ ಒಳಗಡೆ ಹೋಗೋಣ. ಒಂದಿಷ್ಟು ಸ್ವಲ್ಪ ಕಾಣಿಸ್ತಾವಷ್ಟೆ.
ಇಲ್ಲೇ ಅವಲ್ಲ.
ನೋಡಿ ಎಷ್ಟೊಂದವೆ ಚಿನ್ನಿಯ ಮರದಲ್ಲಿ.
ಲೆಸನ್ ಇರ್ತಾವಂತೆ.
ಹಾಂ.
ಅದ್ ಹೇಳ್ಕೊಂಡು ವಿಡಿಯೋ ಮಾಡ್ಕೊಂಬ.
ಹಾಂ. ಎಲ್ಲೆಲ್ಲೋ ಸುತ್ತಿ ಇವಾಗ ಇಲ್ಲಿ ಬಂದಿದ್ದೀವಿ. ಇಲ್ಲೊಂದು ಸ್ವಲ್ಪ ಕೊಕ್ಕರೆ ಇದೆ, ನೋಡಕ್ಕೆ ಒಳಗಡೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಅಲ್ಲೆಲ್ಲ ಮರದ ಮೇಲೆಲ್ಲ ಇದೇ ಥರನೇ ಇತ್ತು ಕೊಕ್ಕರೆಗಳು. ಇದೊಂದು ಸ್ವಲ್ಪ ಹಾಗೆ ನೋಡ್ಕೊಂಡು ಬರೋಣ ಬನ್ನಿ. ಇದೇನು ಮಲ್ಕೊಬಿಟ್ಟದ? ಏನು ಮಾಡ್ತಾ ಇದ್ದೀರಿ ರಕ್ಷಿ?
ಮಾಡ್ಕೊಳದ.
ಬಾಬಾ ಹತ್ರಕ್ಕೆ ಹೋಗ್ಬಿಡ, ಎದ್ಬಿಟ್ಟು ಆಮೇಲೆ ಚುಚ್ಕಿಚ್ಬಿಟ್ಟಿತ್ತು.
ಚುಚ್ಚ ಗಿಚ್ಚ ಸೀನ್ ಎಲ್ಲ ಇಲ್ಲ ಬಿಡು. ಆ ಮತ್ತೆ ಚುಚ್ಚ ಗಿಚ್ಚ ಸೀನ್ ಎಲ್ಲ ಮಡಗ್ಬೇಡ.
ಎಷ್ಟವೆ ನೋಡು ರಕ್ಷಿತ ಕೊಕ್ಕರೆ.
ಕಾಕೆಗಳ ಬಾಯಿ ಸುಮ್ಮನೆ.
ಚಿನ್ನಿ ಸುಮ್ಮನಿರು, ಚುಚ್ಬಿಟ್ಟವ ಆಮೇಲೆ.
ನೋಡಕ್ಕೆ ಎಷ್ಟು ಉದ್ದ ಇವು.
ಹ್ಞೂ ಬಂಗಾರಿ, ಅದ್ರ ಮೂತಿ ನೋಡಿ ಎಷ್ಟೆಷ್ಟು ಉದ್ದಾವೆ.
ವಿಡಿಯೋ ಮಾಡಿ. ಅಮ್ಮ ಒಬ್ಬ ಇತ್ರು ಹಂಗೇನೆ ಮಾಡೋನೆ. ಆ.
ಚೆನ್ನಾಗವೆ ಬಂಗಾರಿ.
ಅಮ್ಮ, ನಾವು ಬಂದಿದ್ದು ಸಾಕಾಯ್ತು.
ನೀನೇ ತಾನೇ ಅಮ್ಮ ನಾನು ಬರಲ್ಲ ಬರಲ್ಲ ಅಂತ ಇದ್ದಲ್ಲ. ಚಿನ್ನಿ ಅದ್ರ ಬಾಯಿ ನೋಡು.
ಕಕ್ತಮ್ಮ.
ಸುಮ್ಮನೆ ಇರವ ನೀನು. ಒಂದೊಂದು ಇಲ್ಲೋಡು ಚಿನ್ನಿ, ಇದೇ ಬೇರೆ ಥರ. ಎಷ್ಟೊಂದು ಥರವೇ ಮೂತಿ. ಅದ್ಯಾವುದೋ ಒಂದು ಒಂಟಿ ಕಾಲಲ್ಲಿ ನಿಂತದೆ ಚಿನ್ನಿ.
ತೋರ್ಸಿಲ್ಲಮ್ಮ.
ಅಲ್ಲಿ ನಿಂತಿಲ್ವೇನಪ್ಪ ಇಲ್ಲೇನೆ?
ಇದಾ? ಆಚೆಗಡೆ ಇರೋ ನೋಡ್ಬೇಕಣಮ್ಮ.
ಆಚೆ ಇರವೆ ನೋಡಿ, ಅವರು ಒಳಗಡೆ ಬಂದರೆ ನೋಡಕ್ಕಿರ್ಲಿ ಅಂತ. ಅಯ್ಯೋ ಚಿನ್ನಿ, ಈ ಕಡೆಗೆ ಬಾ ಆಮೇಲೆ ಮೂತಿ ಗೀತಿ ಯಾಕೆ ಹೆಂಗೆ ಅಂದ್ಬಿಟ್ಟತು. ಇಲ್ಲಿ ರಕ್ಷಿ ಫುಲ್ಲು ಕತ್ತು ಹೆಂಗ್ ರೊಟೇಟ್ ಮಾಡ್ತದೆ ಇದು.
ಏ.
ಇಲ್ಲೋಡು, ಇದು ಇಲ್ಲಿ ಬಾಯಲ್ಲಿ ತೋರಿಸ್ತೀನಿ.
ಹಾ, ಗೊತ್ತು ಬಿಡು, ಗೊತ್ತು ಬಿಡು.
ಇಲ್ಲೋಡಿ, ಇದು ಮುಖ ನೋಡಿದ್ರೆ ಈ ಕಡೆ ಇರೋದು ಅದು ಹೆಂಗೆ ಆ ಕಡೆ ಮಾಡ್ಕೊಂಡೈತೆ ಅಂತ.
ಮತ್ತೆ ಎಲ್ಲ ನೋಡು, ಅವು ಮಾಡ್ತಾವಪ್ಪ.
ಅವೇನೆ ತೋರಿಸ್ತಾ ಇದೀನಿ ನೋಡಿ. ಈ ಕಡೆ ಇರೋದು ಕತ್ತು, ಅದಕ್ಕೆ ಅದು ಯಾವ ರೀತಿ ಉಲ್ಟಾ ಮಾಡ್ಕೊಂಡು ಅದ್ರ ಮೂತಿ ನೋಡಿದ್ರೆ ಅಷ್ಟು ಉದ್ದ ಐತೆ, ಹೆಂಗ್ ಮಾಡ್ಕೊಂಡೈತೆ ನೋಡಿ, ಮಾಡ್ಕೊಂಡು ಯಾವ ರೀತಿ ಮಲ್ಗೈತೆ ಅಂತ. ಅಷ್ಟು ಉದ್ದ ಇರೋ ಮೂತಿನ ಹಿಂದೆ ಮಾಡ್ಕೊಂಡಿರೋದು ಅದು. ಅದು ಹೆಂಗ್ ನೋಡ್ತಾ ಇದ್ ನೋಡು ರಕ್ಷಿ.
ನಮ್ಮನೆ ನೋಡುತ್ತಾ ಇದ್ದೇವು ತಿರುಗಿ ಹೋತ್ಲಾಗಿ.
ಇವ್ಯಾಕೋ ರಕ್ಷಿ ಸುಮ್ಮನೆ ಕುತ್ಕೊಬಿಟ್ಟವೆ ಕಣ ರಕ್ಷಿತಪ್ಪ. ಎಷ್ಟು ದೊಡ್ಡ ರೆಕ್ಕೆ ಅದ ಅದಕ್ಕೆ.
ಇವು ಮರಿ ಏನೋ ಬಗರಿ ಇವು ಇವ್ದ್ರ ಮರಿ ಕಣ. ಏ ರಕ್ಷಿ ಬಾಯ್ಲಿ ಇಲ್ಲಿ, ಇದ್ರದ್ದು ಮರಿ ನೋಡು ಪಾಪ. ಈ ಕಡೆ ಬಾ, ಅವು ಹತ್ರಕ್ಕೆ ಹೋದ್ರೆ ಎದ್ರಕೋತವೆ. ಈ ಕಡೆ ಬಾ.
ನೋಡಿ ಎತ್ತ.
ಇದ್ರ ಕೈಲಿ ಎದೊಳಕ್ಕೂ ಆಯ್ತಲ್ಲ ಕಣೋ ರಕ್ಷಿ, ಪಾಪಚ್ಚಿ ಬಂಗಾರಿ, ಇದ್ರ ಕೈಲಿ ಎದೊಳಕ್ ಆಯ್ತಾ ಇಲ್ಲ ಕಣೋ. ಹ್ಞೂ, ಎದ್ಬಿಡ್ತು ಕಣೋ ರಕ್ಷಿ, ನಾನು ಎದೊಳಕ್ಕಾಗಲ್ಲ, ಸುಮ್ಮನೆ ಕುತ್ಕೊಬಿಟ್ಟದೆ ಅನ್ಕೊಬಿಟ್ಟಿದೆ. ರಕ್ಷಿ ಇಲ್ಲೊಂದು ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ಹೋಗೋಣಮ್ಮ ಅಂತ ಹೇಳ್ದೆ, ಅದಕ್ಕೆ ಈ ಕಡೆ ಬಂದಿದ್ದೀವಿ. ಇಲ್ಲೇನೇನೋ ಇದೆ. ಕರೆ ಬೆಳ್ಳೂರು ಎಲ್ಲ ಪ್ರವಾಸಿಗ ಪ್ರೇಮಿಗಳಿವಾಗಿ ಪರಿಸರ ವೀಕ್ಷಣಾ ವಿಶಿಷ್ಟ ತಾಲೂಕು. ಪ್ರಕೃತಿ ನಿರೂಪಣಾ ಕೇಂದ್ರಕ್ಕೆ ಸುಸ್ವಾಗತ. ಜಾಸ್ತಿ ಟೈಮಲ್ಲಿ ಇರಲ್ವಂತೆ, ನನಗೂ ಗೊತ್ತಿರಲಿಲ್ಲ. ರಕ್ಷಿನ ಹಾಗೆ ಅಲ್ಲಿ ಬಂದಲ್ಲ, ಸ್ವಲ್ಪ ಪರವಾಗಿಲ್ಲ ನೋಡೋದಕ್ಕೆ ಸಿಕ್ತು. ಇವಾಗ ಇಲ್ಲಿ ಆಟಾಡ್ಸೋಣ ಅಂತ ಕರ್ಕೊಂಡ್ಬಂದಿದ್ದೀನಿ ಅವನ್ನ. ಅಯ್ಯೋ, ಇದೆಲ್ಲ ನಿಮ್ಮ ಸ್ಕೂಲಲ್ಲೇ ಇರ್ತದಲ್ಲ ರಕ್ಷಿತಾ, ಇನ್ನೇನು ಆಟಾಡ್ತೀಯ? ದೊಡ್ಡ ಹುಡುಗ ಆಗಿದೆಯಲ್ಲ, ಅದಕ್ಕೆ ಕಬಡ್ಡಿ ಆಡೋದು ಇವಾಗ. ಅಯ್ಯೋ, ಬಿದ್ದೆ ಚಿನ್ನಿ.
ಅಲ್ಲೇನು ಇವಾಗ ಜಾಸ್ತಿ ಕೊಕ್ಕರೆಗಳಿರೋ ಟೈಮ್ ಅಲ್ವಂತೆ, ನನಗೂ ಗೊತ್ತಿರಲಿಲ್ಲ. ರಕ್ಷಿ ನೋಡೋಕೆ ಹೋಗೋಣ ಅಂತ ಹೇಳ್ತಾ ಇದ್ನಲ್ಲ, ನಾವು ಬಂದಾಗೆಲ್ಲ ಅದು ಇದು ಇದೇ ರೀತಿಯೇ ಆಗೋಗ್ತಿತ್ತು, ಹೋಗೋದಕ್ಕೆ ಆಗ್ತಾನೆ ಇರಲಿಲ್ಲ. ಒಂದು ಸ್ವಲ್ಪ ಕೊಕ್ಕರೆಗಳಿತ್ತು, ನೋಡಿಕೊಂಡು ಇವಾಗ ಫೈನಲ್ಲಾಗಿ ಹೋಗ್ತಾ ಇದ್ದೀವಿ. ನಾವು ಎಷ್ಟೋ ದಿನ ಅನ್ಕೋತಾ ಇದ್ವಿ ಹೋಗ್ಬೇಕು ಹೋಗ್ಬೇಕು ಹೋಗ್ಬೇಕಂತ, ಆದರೆ ಹೋಗೇ ಇರಲಿಲ್ಲ. ಇಲ್ಲಿ ಕೊಕ್ಕರೆಗಳಂತೂ ತುಂಬಾ ಫೇಮಸ್ಸು, ತುಂಬ ಚೆನ್ನಾಗಿರುವಂತೆ. ಮತ್ತು ಫಾರಿನ್ ಕೊಕ್ಕರೆಗಳೆಲ್ಲ ಇಲ್ಲಿ ಬರುತ್ತಂತೆ. ಒಂದಷ್ಟು ಕೊಕ್ಕರೆಗಳು ಸಿಕ್ತು, ಬಂದಿದ್ದಕ್ಕೇನು ಬೇಜಾರಾಗಲಿಲ್ಲ. ಎಲ್ಲ ನೋಡಿಕೊಂಡು ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಇವತ್ತಿನ ವ್ಲಾಗ್ ಇಷ್ಟೇ ಸ್ನೇಹಿತರೆ, ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thanks for watching.